ಬೈಯಕ್ಕೊಂದು ಚಾನ್ಸಸ್ ಸಿಗೋದನ್ನೇ ಕಾಯ್ತಾ ಇರ್ತೀರಾ.
ಡ್ರೆಸ್ ಎಲ್ಲ ಓದ್ತೀಯಾ?
ಹ್ಞೂ.
ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ಪ್ರೀತಿಯ ಭವ್ಯ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವಿಡಿಯೋನ ನಾನು ಬೆಳಗ್ಗೆ ಒಂದು ಆರು ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ನಿನ್ನೆ ಎಲ್ಲ ಟೆಂಪಲ್ಗೆ ಹೋಗೋಣ ಇವತ್ತು ಅಂತ ಮಾತಾಡ್ಕೊಂಡಿದ್ವಿ. ಸೊ ಇನ್ನು ನಿನ್ನೆ ಹಬ್ಬ ಇತ್ತಲ್ವಾ, ಇನ್ನು ಕೆಲಸ ಎಲ್ಲ ಮಾಡಿ ಮತ್ತು ಇನ್ನು ಹಬ್ಬದ್ದು ಕೆಲಸ ಅದು ಇದು ಅಂತ ಹೇಳಿ ಮತ್ತು ನೈಟ್ ಮಲ್ಗೋ ಅಷ್ಟರೊಳಗಡೆ ಬೇಡ ಇನ್ನೊಂದು ದಿನ ಹೋದರೆ ಆಗುತ್ತೆ ಅಂತ ಮಾತಾಡ್ಕೊಂಡು ಮಲ್ಕೊಂಡ್ವಿ. ಅಮ್ಮ ಮಾರ್ನಿಂಗ್ ಬೇಗ ಎದ್ದು ಕೆಲಸ ಎಲ್ಲ ಮಾಡ್ಕೊತಾ ಇದ್ರು. ಸೊ ನನಗನ್ನಿಸ್ತು ಹೋಗೋಣ ಅಂತ ಮಾತಾಡಿ ಇವಾಗ ಯಾಕೆ ಹೋಗ್ದೇನೆ ಹಾಗೆ ಇರಬೇಕು, ಸೊ ಹೋಗೋಣ ಅಂತ ಅಮ್ಮನಿಗೆ ಹೇಳಿದೆ. ಸರಿ ಆಯಿತು ಹೋಗೋಣ ಬಾ ಅಂತ ಅಂದರು. ಇನ್ನು ನೀರು ಕಾಯಿಸ್ಕೊಂಡು ಅಮ್ಮ ಸ್ನಾನ ಮಾಡಿಕೊಂಡು ನಾನು ಸ್ನಾನ ಮಾಡ್ಕೊಂಡು ಇನ್ನು ನನ್ನ ಮಗಳಿಗೆ ಬರೀ ಎದ್ದೇಳಿಸಿದ ಅಷ್ಟೇ, ಅವಳು ಪಟ್ ಅಂತ ಎದ್ದು ಬಂದ್ಲು. ಅವಳನ್ನು ಕೂಡ ರೆಡಿ ಮಾಡಿಕೊಂಡು ಇನ್ನು ರೋಡ್ ಹತ್ರಕ್ಕೆ ಅಂದರೆ ಬಸ್ ಹತ್ತೋ ಸ್ಟಾಪಿಗೆ ನಮ್ಮನೆಯವ್ರು ನನ್ನ ಕರ್ಕೊಂಬಂದರು, ನಮ್ಮಮ್ಮನ ನಮ್ಮಪ್ಪ ಕರ್ಕೊಂಬಂದ್ಬಿಟ್ರು. ನಾವು ಯಾವ ಟೆಂಪಲ್ಗೆ ಹೋಗ್ತಾ ಇದೀವಿ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಸೊ ಫ್ರೆಂಡ್ಸ್, ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು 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 ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಫ್ರೆಂಡ್ಸ್. ನಿಮ್ಮಗಳ ಸಪೋರ್ಟು ನನಗೆ ತುಂಬ ಅಂದರೆ ತುಂಬಾ ಮುಖ್ಯ. ಬಂದು ಎರಡು ನಿಮಿಷಕ್ಕೆಲ್ಲ ಬಸ್ ಬಂತು. ಸೊ ಬಸ್ ಹತ್ಕೊಂಡು ಬಂದು ಇಲ್ಲಿ ಸಿಟಿ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾ ಇದ್ದೀವಿ ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗೋದಕ್ಕೆ ಅಂತ. ಸೊ ಇಲ್ಲೇ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿದ್ವಿ, ಎಷ್ಟೊತ್ತಾದರೂ ಬಸ್ಸು ಸಿಗಲೇ ಇಲ್ಲ. ಸೊ ಕೊನೆಗೆ ಇಲ್ಲೇ ಲೇಟ್ ಮಾಡ್ಕೊಂಡು ಹೋದರೆ ಇನ್ನು ಆ ಕಡೆಯಿಂದ ಬರೋದಕ್ಕೆ ನಮಗೆ ಟೈಮ್ ಆಗುತ್ತೆ ಅಂತ ಹೇಳಿ ಅಮ್ಮ ನಾನು ಆಟೋಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಇನ್ನು ನನ್ನ ಮಗಳು ಸ್ವಲ್ಪ ಸ್ವಲ್ಪ ನಿದ್ದೆ ಕಣ್ಣಲ್ಲೇ ಇದ್ದಾಳೆ. ಇನ್ನು ಆಟೋ ಹತ್ಕೊಂಡು ನಾವು ಹೊಸ ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇದ್ದೀವಿ. ಸೊ ಇಲ್ಲಿಂದ ನಾವು ಬೇಗ ಹೋದ್ವಿ ಅಂತ ಅಂದರೆ ಅಲ್ಲಿಂದ ಅಂದರೆ ಆ ಕಡೆಯಿಂದ ನಮಗೆ ಬರೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಆಟೋಗೆ ಹೋಗ್ತಾ ಇದ್ದೀವಿ. ಇನ್ನು ಮತ್ತೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ಡೈರೆಕ್ಟ್ ಕುಣಿಗಲ್ಲಿಂದ ಡೈರೆಕ್ಟ್ ದೇವಸ್ಥಾನಕ್ಕೆ ಬಸ್ ಇದೆ. ಸೊ ಆ ಬಸ್ಸನ್ನು ಕೂಡ ಮಿಸ್ ಆದರೆ ಎಂತ ಮಾಡೋದು ಅಂತ ಹೇಳಿ ಆಟೋಗೆ ಹೋಗ್ತಾ ಇದ್ದೀವಿ. ಆಟೋಗೆ ಐವತ್ತು ರೂಪಾಯಿ ತೊಗೊಂಡ್ರು ಅಂತ ಅನಿಸುತ್ತೆ. ಅಮ್ಮ ಇದ್ದವರು ಬಸ್ ಸ್ಟ್ಯಾಂಡ್ ಒಳಗಡೆ ಬಿಟ್ಕೊಡಿ ಅಂತ ಹೇಳಿದ್ರು. ಒಳಗಡೆ ಎಲ್ಲ ಬಿಡೋಕ್ಕಾಗಲ್ಲ, ಎಂಟ್ರೆನ್ಸಿಗೆ ಮಾತ್ರ ಬಿಡ್ತೀವಿ ಅಂತ ಹೇಳಿದ್ರು. ಸೊ ಅಲ್ಲಿಂದ ನಡ್ಕೊಂಡು ಹೋಗ್ತಾ ಇದ್ದೀವಿ. ಬಂದರೆ ಬಸ್ ರಶ್ ಆಗ್ತಾಯಿತ್ತು, ಎರಡು ಬಸ್ಸು ರಶ್ ಆಯಿತು. ಇನ್ನು ಸೀಟ್ ಏನೂ ಇರಲಿಲ್ಲ, ಅಷ್ಟು ದೂರ ನಿಂತ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಹಾಗೇನೆ ನಿಂತ್ಕೊಂಡ್ವಿ. ಅಮ್ಮ ಅಲ್ಲೊಂದು ಬಸ್ ನೋಡೋದಕ್ಕೆ ಅಂತ ಹೋಗಿ ನಾವು ಈ ಕಡೆ ನಿಂತಿದ್ವಿ. ನಾವು ಅಮ್ಮ ನೋಡ್ಕೊಂಡು ಬರ್ತಾರೆ ಇಲ್ಲಾಂದರೆ ಫೋನ್ ಮಾಡ್ತಾರೆ ಅಂತ ಅಂದ್ಕೊಂಡು ಅಲ್ಲೇ ನಿಂತಿದ್ವಿ. ಅಲ್ಲಿ ಇಲ್ಲಿ ಏನು ಊಟ ಆಡೋದು ಅಂತ, ಯಾವ ಕಡೆ ನೋಡ್ಕೊಂಡು ನಿಂತಿದ್ದೀರಾ ಅಂತ ಸರಿಯಾಗಿ ಬೈದಾಕ್ಬಿಡ್ತು. ನಾನು ಬಸ್ ಕೇಳ್ಬಿಟ್ಟು ಅಮ್ಮ ಫೋನ್ ಮಾಡುತ್ತೆ, ಅಮ್ಮನ ಹತ್ರ ಫೋನ್ ಇದೆಯಲ್ಲ ಅಂತ ನಾವು ಒಂದು ಕಡೆ ನಿಂತ್ಕೊಂಡಿದ್ವಿ. ಇನ್ನು ಅಲ್ಲಿಗೂ ಇಲ್ಲಿಗೂ ಏನು ಊಟ ಆಡೋದು ಅಂತ. ಕೊನೆಗೆ ಅಮ್ಮ ನಮ್ಮನ್ನು ಹುಡುಕ್ತಿದೆ ಅಂತ ಗೊತ್ತಾಯಿತು. ಸೊ ಹುಡುಕ್ತಿದಾರಲ್ಲ ಅಂತ ಹೋದರೆ ಆವಾಗ ಬೈದರು ನಮಗೆ. ಸೊ ಅಲ್ಲಿ ಬಸ್ ರೆಡಿಯಾಗಿತ್ತು, ಆ ಬಸ್ನ ಹತ್ಕೊಂಡು ಹೋಗ್ತಾ ಇದ್ದೀವಿ. ಕೆಲವೊಂದೊಂದು ಸಲ ಹೆಂಗಾಗುತ್ತೆ ಅಂತ ಅಂದರೆ ಎಷ್ಟೋ ಸಲ ನಾವು ಹೋಗಬೇಕು, ನೋಡಬೇಕು, ಮಾಡಬೇಕು ಅಂತ ಅಂದ್ಕೊಂಡಿದ್ದನ್ನು ಮಾಡೋದಕ್ಕಾಗೋದಿಲ್ಲ. ಇನ್ನು ಕೆಲವೊಂದೊಂದು ಟೈಮು ಹೋಗಬೇಕು ಅಂತ ಅಂದ್ಕೊಂಡೇ ಇರೋದಿಲ್ಲ, ಮಾಡಬೇಕು ಅಂತ ಅಂದ್ಕೊಂಡೇ ಇರೋದಿಲ್ಲ.
ಸೊ ಏನು ಅಂದ್ಕೊಳ್ದೇ ಕೆಲವೊಂದೊಂದು ಕೆಲಸಗಳಾಗೋಗ್ಬಿಡುತ್ತೆ, ಕೆಲವೊಂದೊಂದು ಕಡೆ ಹೋಗ್ಬಿಡ್ತೀವಿ. ಇವತ್ತೂ ಕೂಡ ಅದೇ ಥರ ಆಯಿತು. ಸೊ ನಿನ್ನೆ ಎಲ್ಲ ಹೋಗೋಣ ಅಂತ ಅಂದ್ಕೊಂಡ್ವಿ. ನಿನ್ನೆ ಹಬ್ಬದ ಕೆಲಸ ಎಲ್ಲ ಇತ್ತಲ್ವ, ಸೊ ಹಾಗಾಗಿ ಯಾಕೋ ಸ್ವಲ್ಪ ಸುಸ್ತಾದಂಗೆ ಅನ್ನಿಸ್ತು. ಇನ್ನು ಬೆಳಗ್ಗೆ ಬೇಗ ಎದ್ದೇಳೋಕ್ಕಾಗಲ್ಲ, ಸೊ ಬೇಡ ಬಿಡಿ ಅಮ್ಮ ಅಂತ ಮಲ್ಕೊಂಡ್ವಿ. ಸೊ ಬೆಳಗ್ಗೆ ಎದ್ದ ತಕ್ಷಣ ಸಡನ್ಲಿ ಹೋಗೋಣ ಅಂತ ಅನ್ನಿಸ್ತು. ಹೋಗೋಣ ಅಂತ ಹೊರಟು ಯಾಕೆ ಅದನ್ನು ಹಾಗೆ ಬಿಡಬೇಕು ಅಂತ ಹೇಳ್ಬಿಟ್ಟು ಹೊರಟು ಬಂದಿದ್ದಾಯಿತು. ಇನ್ನು ತಿಂಡಿಗೆ ಅಂತ ಮನೆಯಿಂದನೇ ದೋಸೆ ಮತ್ತು ಪಲ್ಯ, ಸ್ವಲ್ಪ ಹಣ್ಣುಗಳನ್ನ ತೊಗೊಂಬಂದಿದ್ವಿ. ಇನ್ನು ಸ್ಟಾಪ್ ಕೊಟ್ಟಿದ್ರು ತಿಂಡಿಗೆ ಅಂತ, ಅಲ್ಲಿ ತಿಂಡಿ ಎಲ್ಲ ತಿನ್ಕೊಂಡ್ವಿ. ಇನ್ನು ಕುಣಿಗಲ್ ಬಂದರೆ ಬಸ್ ರೆಡಿ ಇತ್ತು, ಅಲ್ಲೇ ಹೋಗ್ತಾ ಇರ್ತಾರೆ gowdgere ಟೆಂಪಲ್ gowdgere ಟೆಂಪಲ್ ಅಂತ ಹೇಳಿ. ಈ ಬಸ್ನ ಬಿಟ್ಟರೆ ನೆಕ್ಸ್ಟ್ ಇನ್ನು ಒಂದೂವರೆ ಎರಡು ಗಂಟೆ ಟೈಮ್ ಬಸ್ ಇಲ್ಲ ಅಂತ ಹೇಳಿದ್ರು. ಸೊ ಹಾಗಾಗಿ ಹೇಗೋ ನಮ್ಮ ಅದೃಷ್ಟಕ್ಕೆ ಬಸ್ ಸಿಕ್ತಲ್ಲ ಅಂತ ಬಂದ್ವಿ. ಇನ್ನು ಬಸ್ ಒಳಗಡೆ ಕೂತ್ಕೊಂಡ್ರೆ ಇಬ್ಬರು ಹುಡುಗಿರು ನನ್ನ ಮಗಳನ್ನ ಪರಿಚಯ ಮಾಡಿಕೊಂಡು ಅವಳ ಜೊತೆ ಮಾತಾಡಿಕೊಂಡು ಆಟ ಆಡ್ಕೊಂಡು ಕೂತಿದ್ದಾರೆ. ಸೊ ಅವ್ರ ಫೋನೆಲ್ಲ ಇಸ್ಕೊಂಡು ನೋಡ್ತಾ ಇದ್ದಾಳೆ, ಫೋಟೋ ಎಲ್ಲ ತಗೊಳ್ಳೋದು ಆ ರೀತಿ ಎಲ್ಲ ಮಾಡ್ತಿದ್ದಾಳೆ. ದೇವಸ್ಥಾನದ ಹತ್ರ ಬರೋವರೆಗೂ ಅವರಿಬ್ಬರ ಜೊತೆಗೇನೆ ಕೂತ್ಕೊಂಡು ಮಾತಾಡಿಕೊಂಡು ಆಟ ಆಡ್ಕೊಂಡಿದ್ಲು. ಇನ್ನು ಇವಾಗ ಟೆಂಪಲ್ ಹತ್ರ ಬಂದಿದ್ದೀವಿ. ಸೊ ಇಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ, ಎಲ್ಲರೂ ಕೂಡ ಇಳಿದು ನಡ್ಕೊಂಡು ಹೋಗ್ತಾ ಇದ್ದಾರೆ. ಇಲ್ಲಿ ಫುಲ್ ಮಳೆ ಇದೆ, ನಮ್ಮ ಹಾಸನಲ್ಲಿ ಮಳೆ ಇರಲಿಲ್ಲ, ಇಲ್ಲಿ ಫುಲ್ ಮಳೆ ಬಂದು ಬಸ್ಸೆಲ್ಲ ಊದ್ಕೊಂಡಿದೆ. ಅದನ್ನೆಲ್ಲ ತಳ್ತಾ ಇದ್ರು, ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾ ಇದ್ದೀವಿ ನಾವು. ಇನ್ನು ವೆದರು ಕೂಲ್ ಆಗಿತ್ತು, ಅಷ್ಟು ಬಿಸಿಲು ಅಂತ ಅನ್ನಿಸ್ಲಿಲ್ಲ. ಹೋದ ಸಲ ಬಂದಾಗ ತುಂಬಾ ಬಿಸಿಲು ಅಂತ ಅನಿಸಿತ್ತು, ಈ ಸಲ ಅಷ್ಟೊಂದೇನು ಬಿಸಿಲು ಅಂತ ಅನ್ನಿಸ್ತಿಲ್ಲ, ಮಳೆ ಬಂದಿತ್ತಲ್ವ, ಸೊ ಹಾಗಾಗಿ. ಇನ್ನು ಅಲ್ಲಿಂದ ನಡ್ಕೊಂಡು ಹೋದ್ವಿ. ನನ್ನ ಮಗಳು ನಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ನಡ್ಕೊಂಬಂದ್ಲು. ಸೊ ಇನ್ನು ಅಲ್ಲಿ ಹೋಗ್ಬಿಟ್ಟು ಕೈ ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗ್ತಾ ಇದ್ದೀವಿ. ಸೊ ನಾವಿವತ್ತು ಬರಬೇಕು ಅಂತ ಅಂದ್ಕೊಂಡಿದ್ದ ದೇವಸ್ಥಾನ gowdgere ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ. ಈಗಾಗಲೇ ನಾನು ಒಂದು ಸಲ ಬಂದೋಗಿದ್ದೆ. ಸೊ ಇನ್ನೂ ಒಂದು ಎರಡು ಮೂರು ಸಲ ಬರಬೇಕು ಅಂತ ಮನಸ್ಸಲ್ಲಿತ್ತು, ಆದರೆ ತುಂಬ ದಿನ ಆಗಿತ್ತು ಬಂದಿರಲಿಲ್ಲ. ಸೊ ಬಂದಾಗ್ಲೂ ಕೂಡ ನಾನು ವೀಡಿಯೋ ಎಲ್ಲ ಮಾಡಿ ಹಾಕಿದ್ದೀನಿ. ಸೊ ಯಾವ ರೀತಿ ಎಲ್ಲಿ ಹೋಗಬೇಕು, ಹೇಗೆ, ಏನು ಎತ್ತ ಅಂತ. ಸೊ ಇನ್ನೊಂದು ಸಲ ಬರಬೇಕು ಬರಬೇಕು ಅಂತ ತುಂಬ ಸಲ ಅಂದ್ಕೊಂಡು ಅಂದ್ಕೊಂಡು ಕೂಡ ಉಳ್ಕೊಂಡಿದ್ದಾಗಿತ್ತು. ಸೊ ಇವತ್ತು ಫೈನಲಿ ಬಂದಿದ್ದೀವಿ, ಬರಬೇಕು ಅಂತ ಅಂದ್ಕೊಳ್ತಾನೆ ಬಂದಿದ್ದಾಗಿದೆ. ಇನ್ನು ಅಲ್ಲಲ್ಲೇ ಬೋರ್ಡೆಲ್ಲ ಹಾಕಿರ್ತಾರೆ, ಎಲ್ಲಿ ಹೋಗಬೇಕು ಹಿಂಗೆ ಹೋಗಬೇಕು ಅಂತ ಎಲ್ಲ. ಸೊ ಅಲ್ಲಿ ಎಂಟ್ರೆನ್ಸಿಂದ ಬಂದರೆ ಅಲ್ಲಲ್ಲೇ ದೇವಸ್ಥಾನಗಳಿದೆ, ಶಿವನ ದೇವಸ್ಥಾನ, ಗಣೇಶನ ದೇವಸ್ಥಾನ, ಅಮ್ಮನವ್ರ ದೇವಸ್ಥಾನ, ಇನ್ನು ಅಲ್ಲಿ ನವಗ್ರಹಗಳು, ಹಾಗೆಯೇ ಚಿಕ್ಕ ಪುಟ್ಟ ದೇವ್ರುಗಳಿದೆ. ಅದಕ್ಕೆಲ್ಲ ಆ ವಿಗ್ರಹಗಳಿಗೆಲ್ಲ ನಮಸ್ಕಾರ ಮಾಡ್ಕೊಂಡು ಬಂದರೆ ಇವತ್ತಂತೂ ಫುಲ್ಲು ಫ್ರೀ ಇತ್ತು. ಹೋದ ಸಲ ಬಂದಾಗ ಸ್ವಲ್ಪ ರಶ್ ಇತ್ತು, ಅಂದರೆ ಒಂದು ನೂರು ಜನದಷ್ಟು ರಶ್ ಇತ್ತು. ಇವತ್ತು ಮಾತ್ರ ತುಂಬ ಅಂದರೆ ತುಂಬಾ ಫ್ರೀ ಇತ್ತು. ಕ್ಯೂ ಲೈನ್ಗೆಲ್ಲ ಹೋಗಲೇ ಇಲ್ಲ, ಡೈರೆಕ್ಟ್ ದೇವಸ್ಥಾನದ ಎಂಟ್ರೆನ್ಸ್ಗೆ ಬಂದುಬಿಟ್ವಿ. ಸೊ ಏನೊಂದು ಐವತ್ತರಿಂದ ಅರವತ್ತು ಜನ ಅಷ್ಟೇ ಇದ್ದಿದ್ದು ಜನ, ಅವರು ಎಲ್ಲ ಮುಂದೆ ಮುಂದೆ ಹೋಗ್ತಾಯಿದ್ರು. ಸ್ವಲ್ಪನೂ ರಶ್ ಇರಲಿಲ್ಲ, ತುಂಬಾ ಖುಷಿ ಆಯಿತು ಮಾತ್ರ. ಸೊ ದೇವ್ರ ಅಲಂಕಾರನೂ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ನವರಾತ್ರಿಯ ಮೊದಲನೇ ದಿನ ಆಗಿರೋದ್ರಿಂದ viledeleಯಲ್ಲಿ ಅಲಂಕಾರನ ಮಾಡಿದರು. ನೋಡೋದಕ್ಕೆ ಎರಡು ಕಣ್ಣು ಸಾಕಾಗಲಿಲ್ಲ, ಅಷ್ಟು ಚೆನ್ನಾಗಿತ್ತು. ಸೊ ಇನ್ನು ಅಲ್ಲಿಂದ ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ಎಲ್ಲ ತಗೊಂಡು ಇಲ್ಲಿ ಕೆಳಗಡೆ ಬಂದ್ವಿ. ಇಲ್ಲಿ ನಾವೇನಾದರೂ ಒಂದು ಅಂದ್ಕೊಂಡು ಅಲ್ಲಿ ಕಾಯಿನ್ನ ಅಂಟಿಸಿದ್ರೆ ಸೊ ಅಂಟುತ್ತೆ ಅಂತ ಹೇಳಿದ್ರು. ಹೋದ್ ಸಲ ಅಂಟಿರ್ಲಿಲ್ಲ, ಈ ಸಲ ಅಂಟಿಸಿದೆ. ಮನಸ್ಸಲ್ಲಿ ಏನೋ ಒಂದು ಅಂದ್ಕೊಂಡು ಅಂಟಿಸ್ದೆ, ಸೊ ಅಂಟ್ಕೊಂತು, ಖುಷಿ ಆಯಿತು.
ಅದು ಆಗುತ್ತೆ ಇಲ್ವೋ ಗೊತ್ತಿಲ್ಲ, ಬಟ್ ಅಂಟ್ತಲ್ಲ ಅನ್ನೋ ಒಂದು ಖುಷಿ ಆಯಿತು. ಹಾಗೆಯೇ ಮನಸ್ಸಿಗೊಂದು ಸಮಾಧಾನ ಅಂತ ಅನ್ನಿಸ್ತು. ಸೊ ಅಲ್ಲಿಂದ ಬಂದು ಅಲ್ಲೇ ಮಂಗಳಾರತಿ ಎಲ್ಲ ತೊಗೊಂಡ್ವಿ. ಅಲ್ಲಿಂದ ದೇವ್ರ ಎಂಟ್ರೆನ್ಸು ಪಂಚಲೋಹಗಳಿಂದ ಮಾಡಿರುವಂತಹ ಚಾಮುಂಡೇಶ್ವರಿ ವಿಗ್ರಹ ಕಣ್ಣು ಮುಂದೆ ನೋಡ್ತಾ ಇದ್ರೆ ನಿಜವಾಗ್ಲೂ ಮೈ ರೋಮಾಂಚನ ಅಂತ ಅನಿಸುತ್ತೆ. ಇನ್ನು ಅಮ್ಮ ಕಾಯಿ ಕಟ್ತೀನಿ ಅಂತ ಹೇಳಿದ್ರು. ಸೊ ನಾನು ಹೋದ ಸಲ ಬಂದಾಗ ಕಾಯಿನ ಕಟ್ಟಿದೆ. ಈ ಸಲ ಉಪ್ಪಿನ ಸೇವೆನ ಮಾಡೋಣ ಅಂತ ಹೇಳಿ ಮೂವತ್ತು ರೂಪಾಯಿ ಕೊಟ್ಟು ಟೋಕನ್ನ ತಗೊಂಡು ಉಪ್ಪನ್ನ ಮತ್ತು ಊದ್ಗಡ್ಡಿ ಕರ್ಪೂರ ಹಾಕಿಟ್ಟಿರ್ತಾರೆ. ಸೊ ಅದನ್ನು ತೊಗೊಂಡು ಹೋಗ್ತಾ ಇದೀವಿ. ಅಮ್ಮ ತೆಂಗಿನಕಾಯಿನ ತೊಗೊಂಬಂದಿದ್ದಾರೆ. ಸೊ ನಾವಿಲ್ಲಿ ಫಸ್ಟ್ ಉಪ್ಪನ್ನ ಇಲ್ಲಿ ಸೇವೆ ಅಂತ ಅಂದರೆ ಇಲ್ಲಿ ಉಪ್ಪಿಗೆ ಅಂತಲೇ ಒಂದು ಅಗಲವಾಗಿ ಒಂದು ಕಟ್ಟೆ ಥರ ಕಟ್ಟಿ ಅದರೊಳಗಡೆ ಎಲ್ಲರೂ ಕೂಡ ಉಪ್ಪನ್ನ ದೇವ್ರಿಗೆ ನಿವುಳಿಸಿ ಹಾಗೆಯೇ ನಮಗೆ ನಿವುಳಿಸ್ಕೊಂಡು ಅಲ್ಲಿ ಗಂಧದ ಕಡ್ಡಿ ಕೊಟ್ಟಿರೋವಂಥದ್ದನ್ನು ಪೂಜೆ ಮಾಡಿ ಕರ್ಪೂರನ ಹಚ್ಚಿ ಆ ಉಪ್ಪನ್ನ ಅದರೊಳಗಡೆ ಸುರಿತಾರೆ.
ಪೂಜೆ ಎಲ್ಲ ಮಾಡಿ ಉಪ್ಪನ್ನ ಕುಂಡದೊಳಗಡೆ ಹಾಕಿ, ಇನ್ನು ಅಮ್ಮ ಕಾಯಿ ಕಟ್ಟಿರಲಿಲ್ಲ. ಸೊ ಕಾಯಿ ಕಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು ದೇವಸ್ಥಾನ ಅಂದರೆ ಪಂಚಲೋಹದಿಂದ ಮಾಡಿರುವಂತಹ ವಿಗ್ರಹದ ಹತ್ರ ಹೋಗಿ ಅಲ್ಲಿ ಅಮ್ಮನವ್ರದ್ದು ವಿಗ್ರಹ ಇರುತ್ತೆ. ಸೊ ಅದಕ್ಕೆ ನಿವಳಿಸಿ ಕೊಡ್ತಾರೆ ಕಾಯಿನ. ಆಮೇಲೆ ತೊಗೊಂಬಂದು ಕಾಯಿನ ಕಟ್ಟೋದು. ಸೊ ನಾವಿವಾಗ ಮೇಲೆ ಹೋಗ್ತಾ ಇದ್ದೀವಿ. ಲಾಸ್ಟ್ ಟೈಮ್ ಬಂದಾಗ ಈ ರೀತಿ ನೀರಿಂದ ಏನೂ ಇರಲಿಲ್ಲ. ಈ ಸಲ ತುಂಬ ಚೆನ್ನಾಗಿದೆ. ನನ್ನ ಮಗಳಿಗಂತೂ ಅದನ್ನೆಲ್ಲ ನೋಡಿ ತುಂಬಾ ಖುಷಿ ಪಡ್ತಾ ಇದ್ಲು. ಇನ್ನು ಚಾಮುಂಡೇಶ್ವರಿನ ಹತ್ರದಿಂದ ನೋಡಿದಾಗ ಮುಖ ಸರಿಯಾಗಿ ಕಾಣಿಸೋದಿಲ್ಲ. ಸ್ವಲ್ಪ ಕೆಳಗಡೆ ಬಂದು ನೋಡಿದ್ವಿ ಅಂತಂದರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಅಷ್ಟು ಎತ್ತರ ಇದೆ ಅಂತ. ಇನ್ನು ಅಮ್ಮನವ್ರ ಕೆಳಗಡೆ ಆ ವಿಗ್ರಹ ಇದೆ. ಸೊ ಅದಂತೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇನ್ನು ನನ್ನ ಮಗಳು ತುಂಬ ಅಳ್ತಾಳೆ ಮತ್ತು ಅವಳಿಗೆ ಹುಷಾರಿಲ್ದಂಗೆ ಆಗ್ತಾಯಿತ್ತು. ಸೊ ಹಾಗಾಗಿ ಮೊದಲನೇ ಸಲ ಹೋದಾಗ ನಾನು ಅವಳಿಗೆ ಇದೆಲ್ಲ ಕಡಿಮೆ ಆಯಿತು ಅಂತ ಅಂದರೆ ಮತ್ತೊಮ್ಮೆ ಬರ್ತೀನಿ ಅಂತ ಹೇಳಿ ಅರಸ್ಕೊಂಡಿದ್ದೆ. ಹಾಗಾಗಿ ನನ್ನ ಮಗಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಬಂದಿದ್ದೀನಿ. ಇನ್ನು ಪೂಜೆ ಎಲ್ಲ ಮುಗೀತು. ಸೊ ಅಲ್ಲೇ ಸ್ವಲ್ಪ ಫೋಟೋ ಗೀಟೋ ಎಲ್ಲ ತಗೊಂಡು ಇನ್ನು ಅಮ್ಮ ಕಾಯಿ ಕಟ್ಟಿ ಬರ್ತೀನಿ ಅಂತ ಹೇಳಿದ್ರು. ಸೊ ಅಲ್ಲೋಗಿ ಕಾಯಿ ಕಟ್ಟಿ ಅಲ್ಲೇ ಬಸವಂದು ಒಂದು ವಿಗ್ರಹ ಇದೆ. ಸೊ ಅಲ್ಲೋಗಿ ಮಂಗಳಾರತಿ ಎಲ್ಲ ತೊಗೊಂಡು ಆ ದೇವ್ರನ್ನ ನೋಡಿಕೊಂಡು ಇನ್ನು ಅಲ್ಲೇ ಸ್ವಲ್ಪ ಹೊತ್ತು ದೇವಸ್ಥಾನದ ಹತ್ರ ಕೂತ್ಕೊಂಡಿದ್ವಿ. ನೀವಿಲ್ಲಿ ನೋಡ್ತಿರ್ಬೋದು, ಯಾವ ಕಡೆ ನೋಡಿದ್ರೂ ಕೂಡ ತೆಂಗಿನಕಾಯಿ ಕಟ್ಟಿರೋದೇನೆ ಕಾಣಿಸ್ತಾ ಇರುತ್ತೆ. ಇನ್ನು ಅಮ್ಮ ದೇವಸ್ಥಾನಕ್ಕೆ ಮೂರು ಸಲ ಆಗಲೇ ಬಂದಿದ್ದಾರೆ, ಇದು ನಾಲ್ಕನೇ ಸಲ. ಸೊ ನಾನಿದು ಎರಡನೇ ಸಲ ಬಂದಿರೋದು. ಮೊದಲನೇ ಸಲ ಬಂದಾಗ ಮತ್ತೆ ಬರ್ತೀನಿ ಅಂತ ಅಂದ್ಕೊಂಡಿದ್ದೆ, ಬಟ್ ಮಧ್ಯದಲ್ಲಿ ತುಂಬಾ ಗ್ಯಾಪ್ ಆಗೋಯಿತು. ಹಾಗಾಗಿ ಬರ್ತೀನಿ ಅಂತ ಅಂದ್ಕೊಂಡು ಬೇಡ ಅನ್ನೋದು ಯಾಕೆ ಅಂತ ಹೇಳಿಬಿಟ್ಟು ಹೊರಟು ಬಂದಿದ್ದೀವಿ. ಸೊ ಇನ್ನೂ ಅಲ್ಲಿ ಇನ್ನೂ ಅಲ್ಲಿ ವೀಡಿಯೋಗ್ರಫಿನ ಮಾಡ್ತಾಯಿದ್ರು. ಸೊ ನಾನು ಇನ್ಸ್ಟಾಗ್ರಾಮು ಫೇಸ್ಬುಕ್ಕಲ್ಲೆಲ್ಲ ನೋಡಿದೆ, ನಾವು ಮಾಡಿಸ್ಕೊಳ್ಳೋಣ ಅಂತ ಹೋದ್ವಿ. ಸೊ ಮಾಡಿಸ್ಕೊಂಡ್ವಿ. ಅದಾದಮೇಲೆ ಆ ವಿಡಿಯೋ ನಮಗೆ ಕಳಿಸಿದ್ರು. ಸೊ ನಾವು ಬಂದಾಗ ಅಷ್ಟು ಬಿಸಿಲಿರಲಿಲ್ಲ, ಕೊನೆಗೆ ಕೊನೆಗೆ ಸ್ವಲ್ಪ ಬಿಸಿಲು ಸ್ಟಾರ್ಟ್ ಆಯಿತು. ಸೊ ಬಿಸಿಲಲ್ಲಿ ವಿಡಿಯೋ ಚೆನ್ನಾಗಿ ಬರೋದಿಲ್ಲ. ಸೊ ಮಾಡಿಸ್ಕೊಂಡಿದ್ದು ಸುಮ್ಮನೆ ವೇಸ್ಟ್ ಆಯಿತು ಅಂತ ಅನ್ನಿಸ್ತು ನನಗೆ, ಅಷ್ಟು ಕ್ಲಾರಿಟಿಯಾಗಿ ಬಂದಿರಲಿಲ್ಲ. ಇನ್ನು ಅದನ್ನೆಲ್ಲ ನೋಡಿಕೊಂಡು ಬಸವನ ದೇವಸ್ಥಾನಕ್ಕೆ ಹೋಗಿ ಬಸವನ ದರ್ಶನ ಮಾಡಿಕೊಂಡು ಅನ್ನದಾನ ನಡೀತಾ ಇರುತ್ತೆ. ಸೊ ಅಲ್ಲಿಗೆ ಬಂದ್ವಿ. ಇನ್ನೂ ಅಲ್ಲಿ ಕೆಲವೊಂದು ಲೈನ್ಸ್ ಹಾಕಿದ್ದಾರೆ, ಅನ್ನ ಚೆಲ್ಲಲು ನಿಮಿಷ ಸಾಕು, ಕಾಳು ಬೆಳೆಯಲು ವರುಷ ಬೇಕು ಅಂತ. ಹಾಗೆಯೇ ಚೆಲ್ಲದಿರಿ ಅನ್ನ, ಹಸಿದವರಿಗೆ ಅದೇ ಚಿನ್ನ. ಹೌದು ಅಲ್ವಾ? ಎಷ್ಟೋ ಸಲ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಅನ್ನನ ವೇಸ್ಟ್ ಮಾಡಿರ್ತೀವಿ. ಹಸ್ದಾಗ್ಲೇ ಆ ಅನ್ನದ ಬೆಲೆ ಏನು ಅಂತ ಗೊತ್ತಾಗೋದು. ಚೆಲ್ಲದಿರಿ ಅನ್ನ, ಹಸಿದವರಿಗೆ ಅದೇ ಚಿನ್ನ. ಹೌದು, ಎಷ್ಟೇ ಚಿನ್ನ ಇದ್ರೂ ಆ ಚಿನ್ನನ ತಿನ್ನೋದಕ್ಕಾಗೋದಿಲ್ಲ. ಸೊ ಹಾಗಾಗಿ ಅನ್ನನ ಯಾವುದೇ ಕಾರಣಕ್ಕೂ ಯಾರನ್ನು ಕೂಡ ಅಷ್ಟೇ ವೇಸ್ಟ್ ಮಾಡೋದಕ್ಕೆ ಹೋಗಬೇಡಿ. ಇನ್ನು ತಟ್ಟೆ ಎಲ್ಲ ತೊಳೆದಿಟ್ಟಿರ್ತಾರೆ, ಮತ್ತು ನಾವು ತೊಗೊಂಡು ತೊಳ್ಕೊಬೇಕು. ನಾವು ತಟ್ಟೆ ಎಲ್ಲ ತೊಳ್ಕೊಂಡು ಇಲ್ಲಿ ಊಟದ ಹಾಲಲ್ಲಿ ಕೂತ್ಕೊಂಡಿದ್ದೀವಿ. ಸೊ ಒಂದೊಂದು ಲೈನ್ ಕಂಪ್ಲೀಟ್ ಆದಂಗೆ ಕಂಪ್ಲೀಟ್ ಆದಂಗೆ ಊಟನ ಕೊಡ್ತಾರೆ. ಇನ್ನು ಇವತ್ತು ಪಾಯಸ ಮತ್ತು ಬೂಂದಿನ ಕೊಟ್ಟಿದ್ರು. ಲಾಸ್ಟ್ ಟೈಮ್ ಬಂದಿದ್ದಾಗ ಪಲಾವು, ಅನ್ನ, ಸಾಂಬಾರು, ಮಜ್ಜಿಗೆನ ಕೊಟ್ಟಿದ್ರು. ಈ ಸರ್ತಿ ಚಟ್ನಿ, ಪಾಯಸ, ಬೂಂದಿ ಮತ್ತು ಅನ್ನ, ಸಾಂಬಾರು ಮತ್ತು ಮಜ್ಜಿಗೆ ಅನ್ನ. ಊಟ ಮಾಡಿಕೊಂಡು ಹಾಗೆಯೇ ನನ್ನ ಮಗಳಿಗೂ ಕೂಡ ಊಟನ ತಿನ್ನಿಸ್ಕೊಂಡು, ಇನ್ನು ಊಟ ಎಲ್ಲ ಆದಮೇಲೆ ತಟ್ಟೆ ಎಲ್ಲ ತೊಳೆದು ನಾವು ಅಲ್ಲಿ ಇಟ್ಟಿರ್ತಾರಲ್ಲ ಅಲ್ಲೇ ಇಟ್ಟು ಬರಬೇಕಾಗುತ್ತೆ. ಸೊ ಇನ್ನು ನನ್ನ ಮಗಳು ಅದು ಬೇಕು ಇದು ಬೇಕು ಅಂತ ಕೇಳ್ತಾ ಇದ್ಲು. ಕೊನೆಗೆ ಅವಳಿಗೊಂದು ಬಬಲ್ಸ್ನ ತೆಗೆಸ್ಕೊಂಡು ಕರ್ಕೊಂಡು ಬರ್ತಾ ಇದ್ದೀವಿ. ಅಲ್ಲಿಂದ ಮುಂದೆ ಬಂದರೆ ಓಲೆಗಳು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು. ಸೊ ನನಗೆ ಇಷ್ಟ ಆಯಿತು, ಅದಕ್ಕೆ ಒಂದೆರಡು ಜೊತೆ ಓಲೆನ ತೊಗೊಂಡೆ. ಎರಡರಿಂದ ಎಂಬತ್ತು ರೂಪಾಯಿ ಆಯಿತು. ಇತ್ತೀಚೆಗೆ ನಾನು ಈ ಥರ ಎಲ್ಲ ತೊಗೊಂಡೇ ಇಲ್ಲ, ಏಕೆ ಅಂದರೆ ಇವಾಗ ನಾನು ಮನೇಲೇ ಇರ್ತೀನಿ. ಸೊ ಫಸ್ಟ್ ಆದರೆ ಕೆಲ್ಸಕ್ಕೆ ಹೋಗ್ತಾಯಿದ್ದೆ, ಹಾಕ್ಕೊತಾ ಇದ್ದೆ. ಇವಾಗ ಮನೇಲೇ ಇರ್ತೀನಲ್ಲ ಅಂತ ಹೇಳ್ಬಿಟ್ಟು ಅದೆಲ್ಲ ತೊಗೊಳೋದಕ್ಕೆ ಹೋಗಿರಲಿಲ್ಲ. ಇನ್ನು ಅಲ್ಲಿಂದ ನಡ್ಕೊಂಬಂದರೆ ಬಸ್ಸು ರೆಡಿ ಇತ್ತು. ಸೊ ಬಸ್ನ ಹತ್ಕೊಂಡು ಬಂದ್ವಿ. ನನ್ನ ಫೋನಲ್ಲಿ ಚಾರ್ಜ್ ಖಾಲಿ ಆಗಿತ್ತು, ನೆಕ್ಸ್ಟ್ ವೀಡಿಯೋ ಎಲ್ಲ ಮಾಡೋದಕ್ಕಾಗಲಿಲ್ಲ. ಫ್ರೆಂಡ್ಸ್, ಇದಿಷ್ಟು ಇವತ್ತಿನ ಒಂದು ವಿಡಿಯೋ ಆಗಿತ್ತು. ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ನನ್ನ ಈ ಒಂದು ಚಾನಲ್ಗೆ ನೀವೇನಾದರೂ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.